ಸಂವಿಧಾನ ಜಾಗೃತಿ ಜಾಥಾ ರಥಯಾತ್ರೆಗೆ ಸುಕ್ಷೇತ್ರ ghattarag ಗ್ರಾಮದಲ್ಲಿ ಅದ್ದೂರಿ ಸ್ವಾಗತ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ghattarag ಗ್ರಾಮಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥಯಾತ್ರೆಗೆ ಮತ್ತು ಭಾರತದ ಸಂವಿಧಾನ ಪ್ರಸ್ತಾವನೆ ಸ್ತಬ್ಧ ಚಿತ್ರಕ್ಕೆ ಹಾಗೂ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪ ನಮನದೊಂದಿಗೆ ಗೌರವಪೂರ್ವಕವಾಗಿ ಸ್ವಾಗತಿಸಲಾಯಿತು. ಬಸವೇಶ್ವರ ವೃತ್ತದಿಂದ ಶ್ರೀ ಭಾಗ್ಯವಂತಿ ದೇವಸ್ಥಾನದ ಆವರಣದವರೆಗೆ ಭವ್ಯ ಮೆರವಣಿಗೆಯೊಂದಿಗೆ ಸ್ವಾಗತ ಕೋರಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳು, ಎಲ್ಲ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ವಿಜಯ್ ಕುಮಾರ್ ಸಂಗಮಕರ್, ಸಿದ್ದು ಮುತ್ತು ಕುರಿಮನಿ, ಮಾಳು ದೊಡ್ಮನಿ, ಸುರೇಶ್ ಬಿಳ್ವಾಡ್, ಶರಣು ಬಿಳ್ವಾಡ್, ರಾಕೇಶ್ ಮಹೂರು, ಈರಣ್ಣ ಸಂಗಮಕರ್ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾನು ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆಯ ರಾಜ್ಯ ಕೋರ್ ಕಮಿಟಿಯ ಸದಸ್ಯ ನಾನು ಸುರೇಶ್ ಬಿಲ್ಲಾಡ್. ಈ ದಿನದ ಒಂದು ಏನಪ್ಪ ಅಂದರೆ, ನಮ್ಮ ghattarag ಗ್ರಾಮ ಪಂಚಾಯತಿ ವತಿಯಿಂದ ಕರ್ನಾಟಕ ಸರ್ಕಾರದ ಮಹತ್ವದ ಯೋಜನೆ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದು, ಇಡೀ ಕರ್ನಾಟಕದಾದ್ಯಂತ ಒಂದು ಏನಪ್ಪ ಅಂದರೆ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಅದೇ ಥರನಾಗಿ ನಮ್ಮ ghattarag ಗ್ರಾಮದಲ್ಲಿ ಈ ದಿನ ಒಂದು ನಮ್ಮ ಪಿ ಡಿ ಒ ಮತ್ತು ಅಧ್ಯಕ್ಷರು ಆಗಿರ್ಬೋದು ಮತ್ತು ಇನ್ನಿತರ ಗ್ರಾಮಸ್ಥರು, ಹಿರಿಯ ನಾಗರಿಕರು, ಇಡೀ ಎಲ್ಲರೂ ಏನಪ್ಪ ಅಂದರೆ ಇದೇನಪ್ಪ ಅಂದ್ರೆ ನಾ ಕುವೆಂಪು ಅವರು ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟ ಎಂದ ಎಂಬ ವೇದ ವಾಕ್ಯ ಅಂತಂದರೆ ಇಡೀ ನಮ್ಮ ghattarag ಗ್ರಾಮದ ಪ್ರತಿಯೊಬ್ಬ ವ್ಯಕ್ತಿಗಳು ಗ್ರಾಮಸ್ಥರು ಬಂದು ಈ ಕಾರ್ಯಕ್ರಮದಲ್ಲಿ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಂಡಿದ್ದರು. ಅದಕ್ಕಾಗಿ ಆ ಯಶಸ್ವಿಗೆ ಎಲ್ಲರಿಗೂ ಕೂಡ ನಾನು ನಮ್ಮ ದಲಿತ ಬಾಂಧವರಿಗಾಗಿರ್ಬೋದು, ಇಡೀ ನಮ್ಮ ಕಾರ್ಮಿಕ ಮುಖಂಡರಾಗಿರ್ಬೋದು, ಸಮಾಜದ ಹೋರಾಟಗಾರರಿರ್ಬೋದು.
ಸಂವಿಧಾನ ರಥಯಾತ್ರೆ ಸಮಾರಂಭವಿದ್ದು, ಈ ಸಮಾರಂಭಕ್ಕೆ ಶಾಲಾ ವಿದ್ಯಾರ್ಥಿಗಳು ಮತ್ತು ನಮ್ಮ ಊರಿನ ಸರ್ವ ಜನಾಂಗದ ಜನರು ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಒಂದು ಎಲ್ಲ ಊರಿನ ಜನರು ಕಲೆತು ಒಂದು ಒಳ್ಳೆಯ ಸಂವಿಧಾನ ಜಾಥಾ ರಥ ಯಾತ್ರೆಯನ್ನು ಒಂದು ಅದ್ಭುತವಾಗಿ ವಿಜೃಂಭಣೆಯಿಂದ ನಾವು ಆಚರಿಸಿದ್ದೇವೆ.
ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ ಎಲ್ಲರಿಗೆ ಧನ್ಯವಾದ. ನೀಲಮ್ಮ ನೀಲಮ್ಮ ಭೀಮಾಶಂಕರ್ ಹೂಗಾರ್, ಗ್ರಾಮ ಪಂಚಾಯತಿ ಸದಸ್ಯ ಅಧ್ಯಕ್ಷ.
ಸಂವಿಧಾನ ಜಾಗೃತಿಕ ರಥಯಾತ್ರೆಯನ್ನು ಘತ್ತರಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿ ಹಳ್ಳಿಯು ಹವಳಗಾಗಿರ್ಬೋದು, ಕೊಳ್ಳೂರಾಗಿರ್ಬೋದು, ಘತ್ತರಗಿ ಎಲ್ಲ ಶಾಲಾ ಮಕ್ಕಳಿಂದ ಮತ್ತು ಗ್ರಾಮಸ್ಥರಿಂದ, ವಿವಿಧ ಸಮಾಜದ ಎಲ್ಲ ಮುಖಂಡರಿಂದ ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಂದ, ಅಧ್ಯಕ್ಷರಿಂದ, ಸರ್ವ ಸದಸ್ಯರು ಹಿಡ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹೀಗಾಗಿ ಅವರಿಗೂ ಕೂಡ ನಾವು ಮೊದಲನೇದಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಮತ್ತು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿ ಶಾಲಾ ಶಿಕ್ಷಕರಿಗೂ ಮತ್ತು ಮುದ್ದು ಮಕ್ಕಳಿಗೂ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತಿಗೆ ವಿರಾಮ.
ಎಲ್ಲರಿಗೂ ಜೈ ಭೀಮ. ಇಂದು ಘತ್ತರಗಿ ಗ್ರಾಮಕ್ಕೆ ಕರ್ನಾಟಕದ ಸರ್ಕಾರದ ಆದೇಶದಂತೆ ಎಪ್ಪತ್ತೈದನೇ ವರ್ಷದ ಸಂವಿಧಾನದ ಜಾಗೃತಿ ಜಾಥಾ ಯಾತ್ರಾ ರಥವನ್ನು ಇಂದು ಬೆಳಗ್ಗೆ ಘತ್ತರಗಿ ಗ್ರಾಮಕ್ಕೆ ಹತ್ತು ಗಂಟೆಗೆ ಆಗಮಿಸಿತ್ತು. ಘತ್ತರಗಿ ಗ್ರಾಮದಲ್ಲಿ ಇದ್ದಂಥ ಎಲ್ಲ ಗುರು ಹಿರಿಯರು ಹಾಗೂ ಮಹಿಳೆಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕರು ಮತ್ತು ಘತ್ತರಗಿ ಗ್ರಾಮದ ಎಲ್ಲ ಸಹೋದರ ಸಹೋದರಿಯರು ಇಲ್ಲಿ ನಮ್ಮ ಘತ್ತರಗಿ ಗ್ರಾಮದಲ್ಲಿ ರಥ ಯಾತ್ರೆಗೆ ಸ್ವಾಗತ ಕೋರುವ ಮುಖಾಂತರ ನಮ್ಮ ಘತ್ತರಗಿ ಗ್ರಾಮದಲ್ಲಿ ಒಳ್ಳೆಯ ರೀತಿಯಾಗಿ ಕ್ರಾಮೆ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ನಮ್ಮ ಘತ್ತರಗಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾತ್ರಾ ಯಾತ್ರಾವನ್ನು ಅತಿ ವಿಜೃಂಭಣೆಯಿಂದ ನಮ್ಮ ಘತ್ತರಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ನೀಲಮ್ಮ ಹೂಗಾರವರು ಒಳ್ಳೆಯ ರೀತಿಯಾಗಿ ನಮ್ಮ ಗ್ರಾಮ ಗ್ರಾಮದಲ್ಲಿ ವಿಜೃಂಭಣೆಯಾಗಿ ಸೌದ ಸಂವಿಧಾನ ಜಾಗೃತಿ ಯಾತ್ರವನ್ನು ನಡೆಸಿಕೊಂಡಿದ್ದಾರೆ. ಅವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಸಂವಿಧಾನ ಜಾಗೃತಿ ರಥ ಕಾರ್ಯಕ್ರಮ ನಮ್ಮ ಘತ್ತರಗಿ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಮೂರು ಹಳ್ಳಿಗಳು ಎಲ್ಲರೂ ಸೇರಿ ಯಶಸ್ವಿಯಿಂದ ಜ ಆಚರಿಸಿದೆ ಅಂತ ಹೇಳ್ತೀನಿ.
ಇವತ್ತು ನಮ್ಮ ಗ್ರಾಮ ಗ್ರಾಮ ಪಂಚಾಯತಿ ಘತ್ತರಗಿ ಗ್ರಾಮದಲ್ಲಿ ಸಂವಿಧಾನ ಜಾಥಾ ಕಾರ್ಯಕ್ರಮ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಎಲ್ಲ ಗ್ರಾಮದ ಹಿರಿಯರು, ಎಲ್ಲ ಯುವ ಮಿತ್ರರು, ಮುಖಂಡರು, ಎಲ್ಲ ವರ್ಗದ ಜಾತಿ ಭೇದ ಎನ್ನದೇ ಎಲ್ಲರೂ, ಎಲ್ಲ ಗ್ರಾಮಸ್ಥರು ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನು ನಾವು ಅದ್ಧೂರಿಯಾಗಿ ನೆರವೇರಿಸಿದ್ದೇವೆ. ಆದ ಕಾರಣ ನಾನು ಎಲ್ಲ ಯುವಕರಿಗೂ, ಎಲ್ಲ ಗ್ರಾಮದ ಹಿರಿಯರಿಗೂ, ಮುಖಂಡರಿಗೂ, ಎಲ್ಲ ಜನರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲ ಸಲ್ಸಕ್ಕೆ ಬಯಸ್ತೇನೆ. ಇದೊಂದು ಯಶಸ್ವಿಗೊಳಿಸಿದ್ದಕ್ಕೆ ನಾ ತುಂಬ ಆಭಾರಿಯಾಗಿದ್ದೇನೆ.
ಜೈ ಘೋಷಣಕ್ಕ ಮಾಡ್ರಿ ಅಮರ ನೋಡ್ರಿ.
ಹಾಕ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೋಲೋ ರೇ ಬೋಲೋ, ಜೋರ್ ಸೆ ಬೋಲೋ.
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ.
अरे प्यार से बोलो, प्यार से बोलो.